ಬೈಲಹೊಂಗಲ ತಾಲೂಕಿನ 100 ಹಾಸಿಗೆಯ ಸುಸಜ್ಜಿತ ಸ್ವಚ್ಛತೆ ಆಸ್ಪತ್ರೆ ಎಂದು ಹೆಸರುವಾಸಿಯಾಗಿರುವ ಬೈಲಹೊಂಗಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಕ್ರಮವಾಗಿ ಬಡ ರೋಗಿಗಳ ಹತ್ತಿರ ಹಣ ಪಡೆದು ಚಿಕಿತ್ಸೆ ನೀಡುತ್ತಿರುವ ಘಟನೆ ಬೆಳಕಿಗೆ ಬಂದಿದೆ. ಘಟನೆ ಕುರಿತು ಸುದ್ದಿ ತಿಳಿದ ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗ ಹಾಗೂ ಭ್ರಷ್ಟಾಚಾರ ನಿಗ್ರಹ ದಳ ವಿಭಾಗವು ಆಸ್ಪತ್ರೆಯ ಕುಂದುಕೊರತೆಗಳ ಬಗ್ಗೆ ಪರಿಶೀಲನೆ ಮಾಡುವ ಕುರಿತು ದಿಢೀರ್ ದಾಳಿ ನಡೆಸಿದ ಸಂದರ್ಭದಲ್ಲಿ ಬೈಲಹೊಂಗಲ ಸರ್ಕಾರಿ ಆಸ್ಪತ್ರೆಯ ವೈದ್ಯ ಹಣ ಪಡೆದು ಚಿಕಿತ್ಸೆ ನೀಡುತ್ತಿರುವುದು ಬೆಳಕಿಗೆ ಬಂದಿದೆ. ತಕ್ಷಣವೇ ಆ ವೈದ್ಯನ ತರಾಟೆಗೆ ತೆಗೆದುಕೊಂಡ ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗ ಹಾಗೂ ಭ್ರಷ್ಟಾಚಾರ ನಿಗ್ರಹ ದಳ ವಿಭಾಗದ ರಾಷ್ಟ್ರೀಯ ಯುವ ಕಾರ್ಯನಿರತ ಅಧ್ಯಕ್ಷರಾದ ಅರ್ಬಾಜ್ ಅಹಮದ್ ಮುಲ್ಲಾ ಅವರು ಬಡವರ ಹತ್ತಿರ ಹಣ ಪಡೆದು ಚಿಕಿತ್ಸೆ ನೀಡದಂತೆ ತಾಕೀತು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮೋಸಿನ್ ಲಕ್ಕುಂಡಿ, ಸಲೀಂ ಜಮಾದಾರ್, ನಿಂಗಪ್ಪ ಕರಿಗಾರ್, ಅಜೀಂ ದೇಸಾಯಿ ಹಾಗೂ ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳು ಹಾಜರಿದ್ದರು.
ಬೇಡ, ಪಾಪ ಬಡ್ರಿಗೆ ನುಕ್ಸಾನ್ ಆಗತೈತಿ ಅಂದ್ರೆ ಬೇಡ ಬೇಡ. ರೊಕ್ಕ ತಗೋರಿ, ದಂಧೆ ನಾಳೆ ಚಾಲೂ ಮಾಡ್ರಿ. ಇಲ್ಲಿ ಬಾ, ಎಲ್ಲ ಹೋಗ್ಬಾರ್ದು ನೀನು.
ಹಾಂ, ಯಾಕ?
ಅವ್ರು ಹಾಕ್ತಾರ ಬೇರೆದವ್ರು, ಅವ್ರು ಯಾರು ಸಿಬ್ಬಂದಿ ಅದಾರ ಅವ್ರು ಕೊಡು.
हाँ, बोलो बोलो बोलो.
ನೀ ರೊಕ್ಕ ಹೆಂಗ್ ತಗೊಂಡಿ? ನೀ ಇಲ್ಲಿ ಬಾ. ಏ, ಅದೇ ಯಾರು ಐತೆ ಅದ್ ಮಾಡಕ್ ತೋರ್ಸ್ ಯಾವ್ದಾದ್ರು.
ರೇಟಾ? ಫೈನಲ್ ಬೋಲ್.
ಇಲ್ಲಿ ಬಾ, ಇಲ್ಲಿ ಇಲ್ಲ ಬಾ.
ನೋಡಮ್ಮ, ನೀನು ಎಷ್ಟು ದಿವಸ?
उनको बोलियो.
ನೀ ಡಿಸ್ಚಾರ್ಜ್ ಹೆಂಗ್ ಕೊಟ್ಟಿ, ಡಾಕ್ಟರ್ ಡಿಸ್ಚಾರ್ಜ್ ಹೆಂಗ್ ಕೊಟ್ಟ ಅಷ್ಟ ಹೇಳುದು ನಮಗ. ಡಿಸ್ಚಾರ್ಜ್ ಹೆಂಗ್ ಕೊಟ್ರಿ ಸರ? ಇವ್ 100 ರೂಪಾಯಿ ಕೇಳ್ತಾನ್ರಿ.
ಡಿಸ್ಚಾರ್ಜ್ ಮುಂಜಾನೆ ನಾ ಕೇಳಿದೆ, ಆರಾಮಾಗಿತ್ತು.
हाँ, तेर तेर बात करना.
ಅಲ್ರಿ, ಆರಾಮಲ್ರಿ, ಕೈ ಹೆಂಗ್ ಬರ್ತೈತಿ?
ನಾ ಹೇಳಿಲ್ಲ ಸಾಗಿದ್ರಿ ಮುಂದ.
ರೊಕ್ಕ ಇಲ್ಲ ಅಂದ್ರೆ ಡಿಸ್ಚಾರ್ಜ್ ಕೊಡುದು.
ನಾ ಡಿಸ್ಚಾರ್ಜ್ ಯಾಕೆ ಕೊಟ್ಟೇನಂದ್ರೆ 3 ದಿವಸ ಅಥವಾ
ಅವ್ನು ಹೋಗಿ ಅವ್ನ ಮೇಲೆ ರೊಕ್ಕ ಯಾಕೆ ಬೇಕು?
3 ದಿವಸ ಆತ್ರಿ ಸರ, ಆಕಿಗೆ ಆರಾಮ
ಬಟ್ ತಡಿ, ಬಡವ್ರ ತಡಿ, ಒಂದ್ ಮಿನಿಟ್ ತಡ್ರಿ.
ಏ ಸರ, ಯಾಕೆ ಹೊಡ್ಯಾರ? ಡಿಸ್ಚಾರ್ಜ್ ಆವಾಗ ಕೇಳಿ ನಾನು.
ನೀ ರೊಕ್ಕ ಕೇಳಿದ್ಯೋ ಇಲ್ವೋ? ಸುಳ್ಳು ಹೇಳೋದಿಲ್ಲ. ರೊಕ್ಕ ಕೇಳಿದ್ಯೋ ಇಲ್ವೋ?
ಅವ್ರಿಲ್ಲ ಅನ್ನಂದ್ರೆ ನಾ ಫೋರ್ಸ್ ಮಾಡಕ್ಕೆ.
ಫೋರ್ಸ್ ಅಲ್ಲ, ನಿಮ್ಗೆ ಕೊಡ್ತಾರಲ್ಲ ಗೌರ್ಮೆಂಟ್ ರೊಕ್ಕ ಕೊಡ್ತೈತಿಲ್ಲೋ ನಿಮ್ಗ?
ಅದನ್ನ ಕೇಳೋದಲ್ಲ, ಕೇಳೋದಲ್ಲ ಅದನ್ನ.
ನಿಮ್ಗ ಗೌರ್ಮೆಂಟ್ ರೊಕ್ಕ ಕೊಡ್ತೈತೋ ಇಲ್ವೋ? ಕೊಡ್ತೈತಿಲ್ವ?
ಈಗ ಆರಾಮಾಗಿಲ್ಲ ಹೌದಿಲ್ರಿ ಅವರಿಗೆ?
ನಾ ಒಂದ್ ಮಿನಿಟ್ ತಡಿ, ಮಾತಾಡ್ಬೇಡ್ರಿ, ಒಂದ್ ಮಿನಿಟ್ ತಡ್ರಿ.
ಆಯ್ತು, ಮಾತಾಡ್ರಿ.
ನೀವು ಇದ್ರಾಗ ಇಂಟರ್ಫೇರ್ ಆಗ್ಬೇಡ್ರಿ. ನಿಮ್ಗೆ ಆಮೇಲೆ ಐತೈತಿ.
ಹಾಂ, ಕೇಳಿ.
ನೀ ರೊಕ್ಕ ಯಾಕೆ ಕೇಳಿದಿ? ರೊಕ್ಕ ಇಲ್ಲ ಅಂದ್ರೆ ಡಿಸ್ಚಾರ್ಜ್ ಕೊಡ್ತಿ? ನೀ ಯಾವ ಹೇಳೋ? ಡಾಕ್ಟರ್ ಅದಾರಲ್ಲ ಅಲ್ಲಿ, ಡಾಕ್ಟರ್ ಅದಾರಿಲ್ಲೋ?
ಯಾವ ಸೂಜಿನ ನೀಡಿಲ್ಲ ಅಂದ್ರಿ ಅವ್ರ.
ಸರ್, ಡಿಸ್ಚಾರ್ಜ್ ಮಾಡತ್ತಲ್ಲಿ.
ನಮ್ಮ ಬಡ್ರು ಅದಾರ ಇಲ್ಲಿ, ಎಲ್ಲ ಅಮ್ಮ ತಾಯಿಗಳು ಅದಾರು. ಇವ್ರ ಕಡೆ ರೊಕ್ಕ ಇಲ್ಲ ಅಂದ್ರೆ ನೀವು ಡಿಸ್ಚಾರ್ಜ್ ಕೊಡ್ತೀರಿ? ನಿಮ್ಮ ರೊಕ್ಕ ಸಂಬಂಧ ಮಾಡತ್ತೀರಿ ದವಾಖಾನೆ? ಅಲ್ಲೋ, ಪ್ರೈವೇಟ್ ಬಿಟ್ಟು ಅಲ್ಲಿ ಎದಕ್ ಬರ್ತೇವೆ ನಾವು?
ತಪ್ಪೈತಿ, ಇದು ತಪ್ಪೈತಿ.
ಪ್ರೈವೇಟ್ ದವಾಖಾನೆ ಬಿಟ್ಟು ಎದಕ್ ಬರ್ತೇವು?
ನಿಮಗೆ ಫೋರ್ಸ್ ಮಾಡ್ತಾರಮ್ಮ ಕೊಡಂತೇಳಿ ಒಮ್ಮೆ ಕೇಳಿಲ್ಲ ನಾನು.
ಅವ್ರ ಫೋರ್ಸ್ ಅಲ್ಲೋ, ರೊಕ್ಕ ಕೇಳಿದ್ಯಾಕ?
ಕೇಳೋದಲ್ರಿ, ಕೇಳೋದಲ್ರಿ ನೀವು ಅದನ್ನ.
ನಮ್ಮ ತಮ್ಮ
ರೊಕ್ಕ ಕೇಳೋದಲ್ಲ, ಫೋರ್ಸ್ ಅಲ್ಲ.
ರೊಕ್ಕ ಕೇಳಿದ್ಯಾಕ?
ನಮ್ ದೊಡ್ಡವ್ರ ಮಗ ಬಂದ್ರಿ, ಬಂದ್ರ ಅವ್ರ ಕಡೆ
ನಿಮ್ಗೆ ರೊಕ್ಕ ಕೇಳಿದಿಲ್ಲಮ್ಮ? ಎಷ್ಟು ರೂಪಾಯಿ ಕೇಳಿದ?
100 ರೂಪಾಯಿ ಕೊಡ್ರಿ ಅಂತ.
ಕೇಳಿದಿ? ನಿಮ್ಮ ಮಾತು ಕೇಳಿದಿಲ್ಲ ರೊಕ್ಕ? ನೀವು ಒಪ್ಕೋತಿ?
ಮತ್ತ ನಮ್ ದೊಡ್ಡವ್ರ ಮಗ ಬಂದ್ರಿ ಒಂದ್ ತಾಸ್.
ಒಪ್ಕೋತಿಲ್ಲ? ತಗೋ, ಎಷ್ಟು ಬೇಕು ರೊಕ್ಕ ತಗೋ, ತಗೋ ರೊಕ್ಕ.
ಒಂದ್ ತಾಸ್ ಬಿಟ್ಟು ನಮ್ ದೊಡ್ಡವ್ರ ಮಗ.
ಅಮ್ಮ ಕೊಡ ಅವ್ನ್ ರೊಕ್ಕ. 100 ರೂಪಾಯಿ ಬೇಡ, ಕೊಡ, ಎಲ್ಲ ಕೊಡ. ರೊಕ್ಕ ನೀ ರೊಕ್ಕ ಕೊಡ, ತಗೋ ರೊಕ್ಕ, ರೊಕ್ಕ ತಗೋ.
ನಗಬೇಡ್ರಿ, ನಗಬೇಡ್ರಿ, ನಿಮ್ಗೆ ಏನ್ ಮಾಡತ್ತೀರಿ ಸುಮ್ ಸುಮ್ಕ.
ಹಲೋ.
ತಗೋ ರೊಕ್ಕ ಕೊಡ. ಕೇಳಿನ ಅಂತೇಳಿ ಚಾಕ್ ನಿಮ್ ಕಡೆ ಒಪ್ಕೊಂಡಿಲ್ಲ.
ಇವ್ರ ಒಪ್ಕೊಂಡ
ಇಲ್ಲಿ ಕೇಳಿಲ್ಲ ಸರ್ ಕಡೆ ಒಪ್ಕೊಂಡಿಲ್ಲ ಕೇಳು.
ಸಾರಿ, ಕೇಳಂಗಿಲ್ಲ
हाँ बोल।
ನಿಮ್ ಕಡೆ ಒಪ್ಕೊಂಡೋ ಇಲ್ರಿ?
ಬ್ರದರ್.
ನೀ ಗಪ್ಪುಂಡ್ರ. ನಮ್ಮ ತಂದೆ ತಾಯಿ ನಮ್ಮ ತಂಗಿಗೆ ಇವರೆಲ್ಲ ಇರೋರು ನಿಮ್ ಸಂಬಂಧ ಮಾಡೋದನ್ನ.
ಸರ. ನಾ ಕೇಳೇನಿ, ತಪ್ಪಾಗೈತಿ, ಇಸ್ಕೊಂಡಿಲ್ಲ ಅವ್ರ ಕಡೆಯಿಂದ.
बोला
ಏನು ಕೇಳಂಗಿಲ್ಲ, ಆಯ್ತಾ?
ಎದಕ್ ಕೇಳಿದಿಪ್ಪ, ಎದಕ್ ಕೇಳಿದಿ?
ಸಾರಿ. ಅಲ್ಲ, ಅದ ಕೇಳಿ ತಪ್ಪಾಗೈತಿ,
ತಗೋಲ್ಲ ರೊಕ್ಕ, ನೀ ಚಾ ಕುಡಿ, ಈ ಬಿರಿಯಾನಿ ತಿನ್ನು.
बात कर रहे उन्होंने बात कर रहे हैं।
ಈ ಬಡ್ರ ರೊಕ್ಕ ತಗೊಂಡು ನೀ ಚಾ ಕುಡಿಯೋದಿ ಅಂದ್ರೆ ಎಂತಾದು ಇದು ಪನೇ ದೂರ ದುರಸ್ತದಿ.
जरा उन्होंने बात कर रहे।
ಕೇಳಿದ್ದ ತಪ್ಪಾಗೈತಿ ಸರ್, ಸಾರಿ. ಇನ್ನು ಮುಂದೆ ಕೇಳಂಗಿಲ್ಲ.
ತಪ್ಪಲ್ಲೋ ಪಾಪ, ಅವ್ರು ಎದಕ್ ಬಂದಿರ್ತಾರ, ಅವ್ರ ಕಡೆ ರೊಕ್ಕ ಇರ್ತಾವ.
ಅಲ್ಲ, ಖುಷಿಲಿ ಹಂಗೆ ಕೇಳಿಸ್ತವ್ರೆ, ಕೊಟ್ರೆ ಕೊಡ್ತಾರೆ, ಇಲ್ಲ ಅಂದ್ರೆ ಇಲ್ಲ.
ಖುಷಿ ನೋಡ್ರಿ, ಖುಷಿಲಿ ಕೇಳಕ್ ಚಾಲು ಮಾಡಿರಿ ಸರ್ಕಾರಿ ದವಾಖಾನೆ. ಛೀ ಛೀ ಛೀ, ಆ ಎಂತ ಖುಷಿಯೋ?
ಕೇಳ ಅಲ್ಲ ಸರ್,
ನಮ್ಗೆ ಆರಾಮಿಲ್ಲ ಅಂದ್ರೆ ನಾವು ಸಾಯ್ತೇವ, ನಿಂಗೆ ಎಂತ ಖುಷಿ ಬರತೈತಿ ಮರ?
ಖುಷಿ ಒಂದು ಕೇಳ್ತವ್ರೆ, ಕೊಟ್ರೆ ಹಂಗೆ, ಕೊಡ್ಲಾರ ಕೇಳಕ್ಕೆ ಹೋಗಂಗಿಲ್ಲ,
ಅಯ್ಯೇ ಖುಷಿ ಖುಷಿ
ಭಾಳ ಕೇಳಕ್ಕೆ ಹೋಗಂಗಿಲ್ಲ.
ಒಳ್ಳೆ ಕೇಳಕ್ ಹೋಗಂಗಿಲ್ಲ ಅಂದ್ರೆ ಕೇಳೋದು ಯಾರು ಕಲ್ಸ್ಯಾರ ನಿಮ್ಗೆ ಕೇಳೋದ?
ಅವ್ರು ಆರಾಮಾಗಿ ಹೋಗು,
ಕೇಳಿ ಸರ್, ತಪ್ಪಾಗೈತಿ.
ನಿಮ್ದು ಹೆಂಗೈತಿ ಗೊತ್ತೈತಿ?
ಅವ್ರು ಆರಾಮಾಗಿ ಹೋಗುವಾರ ಒಂದು 100 200 ರೂಪಾಯಿ ಇಸ್ಕೊಂಡು ಖುಷಿಯಿಂದ.
ಅವ್ರು ತಡ್ರಿ, ಒಂದ್ ಮಿನಿಟ್ ತಡ್ರಿ. ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನೀವು ಡಿಸ್ಚಾರ್ಜ್ ಕೊಟ್ಟು ಪೇಷಂಟ್ ಕೇರ್ಲೆಸ್ ಮಾಡಿಬಿಡೋರು.
ಇಲ್ಲ, ಹಾಗೇನಿಲ್ಲ, ಹಾಗೇನಿಲ್ಲ.
ಹಾ, ಮತ್ತ
ಡಿಸ್ಚಾರ್ಜ್ ಆಗೈತೆ ಅಂತ ಅಷ್ಟೇ ನಾವು ಡಿಸ್ಚಾರ್ಜ್ ಆಗೈತೆ ಅಂತ.
ಏನ್ ಡಿಸ್ಚಾರ್ಜ್ ಅಲ್ರಿ? ನೀವು ಕೇಳ್ತೀರಿ ಯಾಕೆ ರೊಕ್ಕ? ನಿಮ್ಗೆ ಗೌರ್ಮೆಂಟ್ ಪಗಾರ ಕೊಡಲ್ಲ ಅಂದ್ರೆ ಕೇಳಲ್ಲ. ಅಲ್ಲಿ ಮುಂದೆ ನಿಲ್ರಿ, ಒಂದ್ ಚೀಲ ತಗೋರಿ, ಎಲ್ಲಾರು 10 20 ಹಾಕಿ ಹೋಗ್ತೇವ. ಹೆಂಗ ಅಷ್ಟ ಮಾಡೋಲ್ಲ ಎಲ್ಲಾರು?
ಅಡಿಗೆ ಮಾಡ್ತೇವೆ, ಅಡಿಗೆ ಮಾಡ್ತೇವೆ.
ಆ
ಹಾಂ,
ಇಲ್ಲಿ ಏನು ರೊಕ್ಕ ಇದ್ದಂಗ ಬರ್ತಾನೋ ಅಣ್ಣ?
ಎಷ್ಟು ಏನು ಒಂದು ಎರಡು
ಇದೇ ಚಾಲು ಮಾಡ್ಯಾರ ಒಟ್ಟ ಕರಪ್ಷನ್ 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 ಕರಪ್ಷನ್.
हम नहीं भाई तो हमें उनके कने एडमिट रहते इनो आज डिस्चार्ज दिए उन्होंने हमें आए तो आप मिला ही नहीं उन्होंने डॉक्टर इसे देखा ही ना पूछा नव्हतं ना।
ಅದ ರೊಕ್ಕದ ಸಂಬಂಧ ಇವರೆಲ್ಲ ಮಾಡೋದು, ರೊಕ್ಕದ ಸಂಬಂಧ. ರೊಕ್ಕ ಇದ್ರ ದವಾಖಾನ್ಯಾಗ ಸೀದಾ ನೋಡ್ತಾರ ಇವ್ರ. 100 ರೂಪಾಯಿ ಕೊಟ್ರಲ್ಲ, 100 ಸಲಹೆ ಹಚ್ತಾರ ಇವ್ರ.
ಅದು
ಇಲ್ಲಂದ್ರ ಇಲ್ಲ, ಡಿಸ್ಚಾರ್ಜ್.
100 ರೂಪಾಯಿ ಕೊಡಲಿಲ್ಲ ಅಂದ್ರೆ ಡಿಸ್ಚಾರ್ಜ್ ಮಾಡ್ತಾರೆ.
आए तो उसी डॉक्टर भी नहीं मिले, एक दिन नहीं हम देखे ना। उन्होंने एडमिट का चीटी कराए तो इसे सब दिन का देखा ही नहीं ना।
ಹಾ ನೋಡಪ್ಪ, ನಾ ಹೇಳತ್ತೀನಿ, ಪೇಷಂಟ್ಗಳು ಹೇಳತ್ತಾರ, ಹೆಂಗ್ ಮಾಡೋದ್ರಿ ಅಣ್ಣ?
ಇವತ್ತು ಮುಂಜಾನೆ ಬಂದು ಇವ್ರು ಡಿಸ್ಚಾರ್ಜ್ ಮಾಡ್ಯಾರ ಅವ್ರಿಗೆ.
ಒಟ್ಟ ಅಡ್ಮಿಟ್ ಆಗ್ಯಾಂದ್ರು ಒಂದ್ ದಿನ ಬಂದು ನೋಡಲ್ರಿ.
ಅಡ್ಮಿಟ್ ಆಗಿದ್ದು ಕುಲಕರ್ಣಿ ಸರ್ ಕಡೆ ಐತೆ.
ಹ್ಯಾಂಗು ಇಂಥವ್ರು ಬಂದು ಡಿಸ್ಚಾರ್ಜ್ ಕೊಡ್ಬೇಕ್ರಿ.
ಅವಾಗಿಂದ ಅವ್ರು ಬಂದು ಈಕಿ ನೋಡೇ ಇಲ್ಲ ಅವರು. ಮತ್ತೆ ಆಕೆ ಕಡಿಮೆ ಮಾಡಿ ಆಗುದಂತಿಲ್ಲ.
ಅದರಿ, ನೀವು 100 ರೂಪಾಯಿ, ನೀವು 100 ರೂಪಾಯಿ ಕೊಟ್ರೆ ಮತ್ತೆ 10 ದಿವಸ ಉಟ್ಕೋತಾರ್ರಿ.
ಇಲ್ಲ ನಾ ಹಾಂ.
ನೀವು 100 ರೂಪಾಯಿ ಕೊಡ್ಲಿಲ್ಲ ಅಂದ್ರೆ ಹೊರಗೆ ಹೋಗಿತ್ತಾರೋ, ಇಲ್ಲಾಂದ್ರ ಹಂಗ ಅಲ್ಲೇ ಸಾಯೋದು.
ಏ ರಾಜು,
ಇಷ್ಟ, ಮತ್ತೇನಿಲ್ಲ ನೋಡು. ನಮ್ಮ ಅಕ್ಕ ತಂಗಿಯರ್ ಅವ್ರು ಇರ್ತಾರ
ಇನ್ನು ನೋಡ್ರಿ, ಇನ್ನು 4 ದಿವಸ ಇರ್ರಿ. ನೀವು ಯಾವಾಗ ಆರಾಮ ಆಗ್ತೈತಿ ಅವಾಗ ಹೋಗ್ರಿ, ಆಯ್ತು.
ಅಲ್ರಿ. ರೊಕ್ಕ ಕೊಟ್ರ ಸಲಹೆ ಹಚ್ಚುದು, ಇಲ್ಲಂದ್ರ ಹೆಂಗಿದ ಅಂತ ನೀವು ಮಾಡಿಲ್ರಿ, ನೀವು ಮಾಡ್ಯಾರಿಲ್ಲ, ನೀವು ಮಾಡಿ.
ಅಂಥದ್ದೇನಿಲ್ಲ ಅದು. ಇಲ್ಲ, ಯಾರು ಮಾಡಂಗಿಲ್ಲ, ತಪ್ಪ ಯಾರು ಮಾಡಂಗಿಲ್ಲ.
ನೀ ರೊಕ್ಕ ಕೇಳಿಲ್ಲ. ಮಾಸ್ಕ್ ತೆಗಿ, ಮಾಸ್ಕ್ ತೆಗಿ, ಮಾಸ್ಕ್ ತೆಗಿ.
ಕೇಳಿದಷ್ಟೇ ರೀ.
ಒಂದ್ ಮಿನಿಟ್ ಅದ್ರಾಗ ವಿಡಿಯೋ ಐತಿ ಸರ.
ಗೋರ್ಮೆಂಟ್ ರೊಕ್ಕ ಕೊಡ್ತೈತೆ
10 ಮಂದ್ಯಾಗ ಅವ ಒಪ್ಕೊಂಡಾನ. ಅವ್ರ ರೊಕ್ಕ ಕೇಳಲ್ಲ. ಅಮ್ಮ ರೊಕ್ಕ ಕೊಡಮ್, ಎಟ್ ರೊಕ್ಕ ಕೇಳೋನು ಕೊಡಮ್, ರೊಕ್ಕ ತಗೋ.
ತೋರ್ ಸರ್, ನಿಮಗೆ ಏಟ್ ಬೇಕು.
ಈಗ ಯಾಕೆ ಬೇಡ ಅನ್ನತಿ?
ನೀ ರೊಕ್ಕ ಕೇಳಿದ ಖರೆ ಅನ್ನೋ ಸುಳ್ಳು?
ಆ
ಈಗ ಬೆಳಿಗ್ಗೆ ಆಕಿನ ಒಬ್ಬಾಕಿನ ಬಿಟ್ಟು ಹೋಗೇನ್ರ, ಆಕಿ ಕಡೆ ರೊಕ್ಕ ಇಲ್ರಿ. ಮನಿಗೆ ಹೋಗಿದಂದ್ರ ಆಕಿ ಕಡೆ ನೀವು ರೊಕ್ಕ ಕೇಳಿಲ್ಲ ಡಿಸ್ಚಾರ್ಜ್
ಮತ್ ನಮ್ ದೊಡ್ಡವನ್ ಮಗ
ರೊಕ್ಕ ಕೇಳೋದೈತ್ರಿ.
ಮಾಡ್ತಾರೆ. ಹಾಂ.
ನಾನ್ ನೋಡಾಕ್ ಬಂದ್ರ ಅವ್ರ ಕಡೆ ರೈಸನ್ ಕೊಡಂದ್ರ
ಗೋರ್ಮೆಂಟ್ ರೊಕ್ಕ ಕೊಡ್ತೈತಿಲ್ರಿ? ಗೋರ್ಮೆಂಟ್ ನಿಮ್ಗೆ ಫುಲ್ಫಿಲ್ ಮಾಡತೈತಿಲ್ಲ?
ಈಗ ನಮ್ ದೊಡ್ಡವನ್ ಮಗ ನಾನ್ ನೋಡಾಕ್ ಬಂದ್ರಿ, ಅವ್ರ ಕಡೆ ರೈಸನ್ ಕೊಡಂತ ಅಂದ್ರಿ.
ಗೋರ್ಮೆಂಟ್ ಫುಲ್ಫಿಲ್ ಮಾಡತೈತಿಲ್ಲ? ಅಮ್ಮ, ಏ ಅಮ್ಮ, ನಿಂಗೆ ರೊಕ್ಕ ಕೇಳಿದ್ದು ಇಲ್ಲ?
ಕೇಳಿದಾರೆ.
ಕೊಡ್ ರೊಕ್ಕ. ಎಟ್ ಬೇಕು ಕೇಳು. ಎಟ್ ಪೇಷಂಟ್ ಅದಾರು? 1 ಎಕರೆ ಹೊಲ ಮಾರೋಣ, ಬಡ್ರಿಗೆ ಸ್ವಲ್ಪ ಹೆಲ್ಪರ್ ಆಗಲಿ, ಎಲ್ಲಾರು ರೊಕ್ಕ ಕೊಟ್ಟು ಬಿಡು. ಇಂಥ ಕಡೆ ನೀವು ರೊಕ್ಕ ತಗೊಂಡ್ ಡ್ಯೂಟಿ ಮಾಡತ್ತೀರಂದ್ರೆ ಹೆಂಗು? ನಿಮ್ಗೆ ಪಗಾರ ಇಲ್ಲ ಅಂದ್ರೆ ಅದೊಂದ ಪಗಾರ ಕೊಡತೈತಿಲ್ಲ ನಿಮ್ಗ? ಪಗಾರ ಕೊಡತೈತಿಲ್ಲ?
ನಿನ್ನೆ 3 ಸಂದಿಲ್ಲ ಒದ್ದಾಡಕ್ ರಾತ್ರಿ ಹತ್ತಿರ ಅದಕ್ಕೆ ಸರ.
ಇವ್ರಿಗೂ ಇವ್ರು ಕೇಳಿಲ್ರಿ ನಾನು.
ಕೇಳ, ಅವ್ರು ಬಂದು ಹೇಳಿದಾನಿಲ್ಲ ಕೇಳ್ರ.
ಇವ್ರು ಬಡ ಬಡ ಅವ್ರು ಹೇಳಿದ್ರಿ, ಇವ್ರು ಬರ್ದು ಕೊಟ್ಟು ಹೋಗ್ಬಿಟ್ರಿ.
ಪಗಾರ ಕೊಡತೈತಿಯೋ ಇಲ್ಲೋ?
ಇಲ್ರಿ ಸರ್, ಆಕಿಗೆ ಏನಾರ ಆಗತ್ತ ನೀವು ಬೇರೆ ಕಡೆ ನೀವು ಎಲ್ಲಿಯಾರ ಬರ್ದು ಕೊಡ್ರಿ ನೀವು.
ನಮ್ಮೂರು ನಿನ್ನೆ 400 ರೂಪಾಯಿ ಅವ್ರಿಗೆ ಎದೆ.
ನೋಡಪ್ಪ, ಅವ್ರಿಗೆ ಶುಗರ್ ಐತಿ, ಶುಗರ್.
ಯಾಕೆ?
ಯಾರು ಇಸ್ಕೊಂಡಾರಿ?
ಯಾರಿಗ್ರಿ? ನನಗ್ರಿ?
ಹಿಂಗೆ 400 ಮಂಗ್ಲಿಗೆ ತಗೋ,
ಟೈಫಾಯ್ಡ್ ಅಂತ ಬರ್ತೈತಂತ್ರಿ.
ಆ ನಿಂಗೆ ಯಾರು 400 ಇಸ್ಕೊಂಡೆ ನೋಡ್ರಿ.
400 ಇಸ್ಕೊಂಡಾರ.
ಇಲ್ಲೇ ಇಲ್ಲೇ ನೋಡ್ರಿ, ಇಲ್ಲೇ ನೋಡ್ರಿ.
ನೋಡ್ರಿ,
ಆ ಎದೆ ಮ್ಯಾಗ ಇಟ್ಕೊಂಡಾರ ಒಂದಿಟ್ಟ ಮಬ್ಬನ ಬಂದಂಗ ಮಲ್ಕೊಲಾನ ಕಾಗದ ಇರಾಕಿಲ್ಲ.
ಇದ್ಯಾರ್ದು ಈ ಅಮ್ಮಂದ ಕೇಶಿ ಎಲ್ಲಿ ಅಮ್ಮಂದ?
ಹಾ, ಹಿಂಗ ಹಿಂಗಾಗತ್ತೈತಿ ಒಟ್ಟ.
ಅಮ್ಮನ ಕೇಶಿ
ಈಗ ಏನು ಶುಗರ್ ಐತ್ರಿ?
ಬೇರೆ ಒಂದು ಕೇಶಿ ಐತಿ.
ಹ್ಞೂ ರೀ. ಟೈಫಾಯ್ಡ್ ಅಂದೇನ್ರ ಅದ.
ಪಾಪ ಎದಕ್ ಬಂದಿರ್ತಾರೆ ಅವ್ರ? ಅವ್ರ ಹೆಣ್ಮಕ್ಳ ಬಡ್ರು ಬಗ್ರು ಎದಕ್ ಬಂದಿರ್ತಾರೋ?
ನಿಮ್ಗೆ ಟೈಫಾಯ್ಡ್ ಐತೆ, ಟೈಫಾಯ್ಡ್ ಐತಿ. ಟೈಫಾಯ್ಡ್ 3 4 ದಿವಸ ಕೊಡ್ತೀವಿ, ನಿಮ್ಮ ಆರಾಮಾಗಿದ್ರೆ ಹೋಗಿ.
ಆ ರೊಕ್ಕ ಇಲ್ಲ ಅಂತ ಇಲ್ಲಿ ಬರ್ತಿರಲ್ಲ ನೀವು.
ಆಕಿಗೆ ಟೈಫಾಯ್ಡ್ ಅನ್ನತ್ತಾರ ಸರ, ಅಲ್ಲಿ ಸಂದ್ ಹೊಂಟ ಕರ್ಕೊಂಡ್ ಹೋಗ್ತಾರ.
ರೊಕ್ಕ ಕೊಡಬಾರ್ದ್ರೆ ಪ್ರೈವೇಟ್ದಾಗ ತೋರಿಸಿಲ್ಲ.
ಆಯ್ತು, ನೀವು ಯಾವಾಗ ಹೋಗ್ತೀರಿ ಹೋಗಿ, ಪೂರ್ತಿ ಆರಾಮಾಗಿ ಹೋಗಿ.
ಇವ್ರು ಹೆಂಗ್ ಮಾಡತ್ತಾರ ಗೊತ್ತೈತಿ? ಬೈಲಹೊಂಗಲ್ ಸರ್ಕಾರಿ ದವಾಖಾನ್ಯಾಗ ಹೆಂಗ್ ಮಾಡತ್ತಾರ ಗೊತ್ತೈತಿ? ಇವ್ರ ರೊಕ್ಕ ಇಲ್ಲ ಅಂದ್ರ ಇವ್ರು ಡಿಸ್ಚಾರ್ಜ್ ಕೊಡತ್ತಾರ.
ನಂಗ ಟೈಫಾಯ್ಡ್ ಇಲ್ರಿ, ನಾ ಕೈಕಾಲು ನುಸುದ್ಕ ಬಂದೀನ್ರಿ ಇಲ್ಲೇ ಟೈಫಾಯ್ಡ್ ಅಂತ ಅಡ್ಮಿಟ್ ಮಾಡಿ.
ಸೂಜಿ ತೆಗಿಯಾಕ 100 ರೂಪಾಯಿ ಅಂತ, ಸೂಜಿ ಹಾಕಾಕ 100 ರೂಪಾಯಿ ಅಂತ.
ಹೌದು ಸರ್, ಆಕಿ ಯಾ ನಮ್ಗೆ ಒದ್ದಾಡ್ಕೊಂತ ಆಟೋದ ಹಾಕೊಂಡ್ ಬಂದೇನ್ರಿ ನಾ ಆಕಿನ.
ಬರು
ನಡ್ಯಾಕ ಬರ್ಲಿಕ್ಕೆ ಆಟೋದಾಗ ಹೊತ್ಕೊಂಬಂದ್ ಹಾಕ್ಯಾರಿ ನನ್ನ ಇವತ್ತು.
ನೋಡಮ್ಮ, ಈಗ ನಿಂಗೆ ಆರಾಮಾಗಿಲ್ಲ ಹೌದಲ್ಲೋ? ಇನ್ನೂ 4 ದಿವಸ ಪೂರ್ತಿ ಆರಾಮಾಗಿ ಹೋಗು, ಆಯ್ತಾ?
ಸರ್, ನಾವು ಬಂದ್ಮೇಲೆ ಹಾಕ್ಬಾರ್ದ್ರಿ. ಪದೇ ಪದೇ ಇಲ್ಲಿ ಯಾರದಲ್ಲ ಅವ್ರು ನಮ್ಮ ಅಕ್ಕ, ತಂಗಿ, ಅಣ್ಣ, ತಮ್ಮ, ತಂದೆ ತಾಯಿ ಅದಾರ.
ಎಲ್ಲಾರ್ದು ಇವ್ರದ ಹೇಳಾಕತ್ರಿ.
ನಾವು ಬಂದ್ವಿ ಅಂತ ಹಿಂಗ್ ಮಾಡ್ಬಾರ್ದ್ರಿ. ಮಾನವೀಯತೆ ದೃಷ್ಟಿ ಇರ್ಬೇಕ್ರಿ. ನಮ್ಗೆ ಗೌರ್ಮೆಂಟ್ ಸಂಬಳ ಕೊಡತೈತಿ ಅಂದ್ರ ನಾವು ಡ್ಯೂಟಿ ಮಾಡ್ಬೇಕ್ರಿ. ನಮ್ದು ಪ್ರಾಂಪ್ಟ್ಲಿ. ರೊಕ್ಕಕ್ಕಾಗಿ ಮಾಡುದಾದ್ರ ಅಲ್ಲಿ ಹೊರಗ್ ಭಿಕ್ಷಾ ಬೇಡ್ರಿ, ನಡಿತೈತಿ. ಯಾವ್ರ ಹಾಕಿ ಹೋಗ್ತಾ ನಿಮ್ಗೆ ರೊಕ್ಕ?
ಹೌದು, ಬರೋಬ್ಬರಿ ಐತೆ ಅವ್ರು ಹೇಳುದ್ರ. ನಮ್ಮಂತ ಇಲ್ಲದು ಏನು ಮಾಡ್ಬೇಕು?
ಮತ್ತೆ ಎಲ್ಲಿ ಬಿಡುದ್ರಿ?
ಏನಿಲ್ಲ, ನಮಗೆ ಹೊಲ ಇಲ್ಲ, ಮನೆ ಇಲ್ಲ, ಏನಿಲ್ಲ.
कल ಬೇರೆ ಸಾಂಬಾಯಿಸಿ कत्ती देने के लिए.
ಎದಕ್ ಬರ್ತಾ ನಿಮ್ಗ ಪೇಷಂಟ್ ಅಂದ್ರ ಕಾಳಜಿ ಇಲ್ಲ ಆಗೈತಿ. ರೊಕ್ಕ ಕೊಟ್ರೆ ನೀವು ಏನ್ರ ಮಾಡ್ತೀರಿ, ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡಕ್ ಬರ್ಲಿ ನಿಮಗ?
ನಿಮ್ಮ ಮಕ್ಕಳ ಥರ ನೋಡ್ತಾರೆ.
ಯಾರು ಮಾಡೋಂಗಿಲ್ಲ.
ದಾದ ಮಾಡೋಂಗಿಲ್ಲ. ಇನ್ನೊಮ್ಮೆ ಸರ್ಕಾರಿ ದವಾಖಾನ್ಯಾಗ ಹಿಂಗ ಏನಾರ ಆತ ಅಂದ್ರಪ್ಪ, ನೀವು ಯಾವ್ದು ಸ್ಟಾಪ್ ಇರುದಿಲ್ಲ ನೋಡ. ಲೋಕಾಯುಕ್ತ ಕರೆಸ್ತೇನೋ ಏನೈತಿಲ್ಲ, ನಾ ಮಾಡೋದು ಮಾಡ್ತೇನೆ.
ಕಿಲಿ ಆಗಿಬಿಡ್ತಾವ.
ಮತ್ ಯಾಕೆ ಪಾಪ ತೊಂದರೆ ಮಾಡುದ? ಎಲ್ಲಿಂದ ತರ್ಬೇಕು ಅವ್ರ್ ರೊಕ್ಕ?
ಈಗ ಬಂದಾನ್ರ ಅವ್ನ ಇದ್ರಾಗ.
ಕಿಲಿ ಹಾಕಿ ಹೋಗ್ಬಿಡ್ರಿ ಎಲ್ಲಾರು. ನಾವು ಪ್ರೈವೇಟ್ ದವಾಖಾನಿಗೆ ಅಲ್ಲೇ ತೋರ್ಸ್ಕೊತೇವ್.
ಹೆಲ್ಪ್ ಆಕತಿ, ನಮ್ದು ಏನಿಲ್ಲ.
ಅಲ್ರಿ, ರೊಕ್ಕ ಯಾಕೆ ತಗೋದು?
ಸರ್, ಎಲ್ಲರೂ ಹಂಗೆ ಮಾಡೋದಿಲ್ಲ ರೀ, ಎಲ್ಲರೂ ಒಬ್ಬೊಬ್ರು
ಅಲ್ರಿ, ಎಲ್ಲರೂ ಒಬ್ರು ಅಂದ್ರೆ ನೀವು ಇಟ್ಕೋಬೇಕು, ನಾವ್ ಇಟ್ಕೋಬೇಕು.
ಅದ ರೀ.
ಆ.